ಅಮನತ್ತು ಅಮನತ್ತು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನೀರು, ನಮ್ಮ ನೀರು.
ಬಹುಶಃ ಕಂಬದಕೋಣೆ, ಹಳಗೇರಿ, ಉಳ್ಳೂರು 11, ಹೆರಂಜಾಲು, ಹೇರು ಈ ಭಾಗದಲ್ಲಿ ಒಂದು ಬಹಳ ದೊಡ್ಡ ಒಂದು ನದಿ, ಎಡಮಾವಿನ ಹೊಳೆ ನದಿ ಹರಿತಾ ಇದೆ. 23ನೇ ಇಸುವಿಯಲ್ಲಿ ಒಂದು 72 ಕೋಟಿಯ ಒಂದು ಯೋಜನೆ ಈ ಒಂದು ಹೊಳೆಗೆ ಕಿಂಡಿ ರಚಿಸಿದ ಕಿಂಡಿ ಅಣೆಕಟ್ಟಿನಲ್ಲಿ ಒಂದು ಲಿಫ್ಟ್ ಇರಿಗೇಷನ್ ಅನ್ನ ಆರಂಭ ಮಾಡಬೇಕು ಅಂತ ಹೇಳುವಂತ ವಿಚಾರವನ್ನು ಇಟ್ಕೊಂಡು ಬಹುಶಃ ಅದನ್ನ ಕಾಲ್ತೋಡು ಗ್ರಾಮದ ಪಶ್ಚಿಮ ಭಾಗಕ್ಕೆ ಕೊಂಡೊಯ್ಯುವಂತ ಒಂದು ವ್ಯವಸ್ಥೆಗಳನ್ನ, ಹೆರಂಜಾಲು ಗ್ರಾಮದ ಇದಕ್ಕೆ ವ್ಯವಸ್ಥೆಗಳನ್ನು ಮಾಡ್ತಾರೆ. ದುರ್ದೈವ ಅಂತಂದ್ರೆ ಈ ಯೋಜನೆಗೆ ಅಪ್ಪ ಯಾರ ಅಂತ ಗೊತ್ತಿಲ್ಲ ನಮಗೆ. ಅದು ಯಾಕೆಂತಂದ್ರೆ ಒಂದು ಶೌಚಾಲಯವನ್ನ, ಒಂದು ಶಾಲೆಯನ್ನ ಆ ಅಪ್ಪಂದಿರ ಬೋರ್ಡೆಲ್ಲ ಹಾಕ್ತಾರೆ. ಇಂಥವರಿಂದ ಈ ಕೂಸು ಹುಟ್ಟುತ್ತದೆ, ಇದಕ್ಕಿಷ್ಟು ದುಡ್ಡು ಬಂದಿದೆ, ಇವರಿಗೆ ಅಭಿನಂದನೆಗಳು, ಮತ್ತೊಂದು ಏನು ಗುದ್ದಲಿ ಪೂಜೆ, ಮತ್ತೆ ಅದನ್ನು ತಂದಂತ ಯೋಜನೆ ತಂದಂತ ದಿವಂಗತ ಪ್ರಕಾಶ್ ಚಂದ್ರ ಶೆಟ್ಟಿ ಅವರಿಗೆ ಅಭಿನಂದನೆಗಳು. ದಿವಂಗತನ ಅಲ್ಲಲ್ಲ ಅಂತ ಆ ರೀತಿ ಬೋರ್ಡೆಲ್ಲ ಹಾಕ್ತಾರೆ. ಆದರೆ 72 ಕೋಟಿಯ ಯೋಜನೆ ಬಹುಶಃ 25ನೇ ಇಸುವಿಯ ತನಕ, 2 ವರ್ಷದ ತನಕ ಕಾಮಗಾರಿ ನಡೆದರೂ ಕೂಡ ಈ ಯೋಜನೆ ಅಪ್ಪ ಯಾರಂತ ಗೊತ್ತಿಲ್ಲ, ಈ ಯೋಜನೆಗೆ ಒಂದು ಗುದ್ದಲಿ ಪೂಜೆ ಆಗೋದಿಲ್ಲ, ಈ ಯೋಜನೆ ತಂದವರಿಗೆ ಅಭಿನಂದನೆ ಇಲ್ಲ, ಪೊಲಿಟಿಕಲ್ ಕ್ರೆಡಿಟ್ ಇಲ್ಲ. ಅಂದ್ರೆ ಯಾವುದೇ ಅಪ್ಪ ಇಲ್ಲದ ಹುಟ್ಟಿದಂತ ಒಂದು ಕೂಸಿದಾಗ್ತಾ ಇದೆ. ಬಹುಶಃ ನಾನು ಇದು ಒಂದು ಯೋಜನೆ ಬಗ್ಗೆ ಹೇಳ್ತಾ ಇಲ್ಲ, ಬಹುಶಃ ಇಡೀ ಜಿಲ್ಲೆಯಲ್ಲಿ ಸಣ್ಣ ನೀರಾವರಿ ಇಲಾಖೆ ಬಹುಶಃ ಏನು ಪಶ್ಚಿಮ ವಾಹಿನಿ ಯೋಜನೆ ಅಂತ ಹೇಳುವಂತಹ ಈ ರೈತರಿಗೆ ಅನುಕೂಲಕರ ಆದಂತ ಒಂದು ಯೋಜನೆಯನ್ನ ಸರ್ಕಾರ ರೂಪಿಸಿದಾಗ ಬಹುಶಃ ಈ ನನ್ನ ತಿಳುವಳಿಕೆ ಪ್ರಕಾರ ಕಳೆದ 3-4 ವರ್ಷಗಳಿಂದ 400 ಕೋಟಿಗೂ ಮಿಕ್ಕಿ ರೂಪಾಯಿಯನ್ನ ಜಿಲ್ಲೆಯಲ್ಲಿ ಬಹುಶಃ ಯಾರು ಫಲಾನುಭವಿಗಳಿದ್ದಾರೆ, ಏನು ರೈತರಿದ್ದಾರೆ, ಅಚ್ಚುಕಟ್ಟು ಪ್ರದೇಶದ ಏನು ಕಟ್ಟಿನ ಅಚ್ಚುಕಟ್ಟು ಪ್ರದೇಶದ ರೈತರಿದ್ದಾರೆ, ಅವರ ಗಮನಕ್ಕೆ ತಾರದೆ ಬಹುಶಃ ಅವರನ್ನ ಯೋಜನೆಯ ಏನು ಫಲಾನುಭವಿಗಳಿಗೆ ಯಾವ ವಿಚಾರಗಳನ್ನು ತಿಳಿಸದೆ ಬಹುಶಃ ಇದರ ಫಲಾನುಭವಿಗಳು 100ಕ್ಕೆ 100, 100ಕ್ಕೆ 100 ನಾನು ಹೇಳ್ತೇನೆ, ದೇವರ ಹತ್ರ ಪ್ರಮಾಣ ಮಾಡಿ ಹೇಳ್ತೇನೆ, ಇದು ರೈತರ ಯಾವುದೇ ರೈತ ಇದರ ಫಲಾನುಭವಿ ಅಲ್ಲ. ಇದರ ಫಲಾನುಭವಿಗಳು ಕೆಲವೊಂದು ಚುನಾಯಿತ ಪ್ರತಿನಿಧಿಗಳು ಅಂತ ಹೇಳಲಿಕ್ಕೆ ಎಲ್ಲರೂ ಅಂತ ಹೇಳೋದಿಲ್ಲ, ಕೆಲವೊಂದು ಚುನಾಯಿತ ಪ್ರತಿನಿಧಿಗಳು ಈ ಯೋಜನೆಯ ಫಲಾನುಭವಿಗಳು. ಬಹುಶಃ ಯಾವುದೇ ರೈತರನ್ನ ವಿಶ್ವಾಸ ತಕ್ಕೊಳ್ಳದೆ, ಚುನಾವಣೆ ಯಾವುದೇ ರೈತರನ್ನ ವಿಶ್ವಾಸ ತಕ್ಕೊಳ್ಳದೆ ಬಹುಶಃ ಬಹಳ ದೊಡ್ಡ ಒಂದು ಏನು ಇವತ್ತು ರೈತರ ಹಣ, ಸರ್ಕಾರದ ಹಣವನ್ನು ಲೂಟಿ ಮಾಡತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಸ್ನೇಹಿತರೆ, ನಾನು ಒಂದು ಹೊಳೆಯ ಕತೆ ಮಾತ್ರ ಹೇಳ್ತಾ ಇದ್ದೇನೆ. ನಮ್ಮ ಎಡಮಾವಿನ ಹೊಳೆ ಒಂದರಲ್ಲೇ 18 ಕೋಟಿ ರೂಪಾಯಿಯ ಏನು ಇವತ್ತು ಕಳೆದ 3 ವರ್ಷದಲ್ಲಿ ಡ್ಯಾಮ್ಗಳಾಗಿದೆ. ಈ 18 ಕೋಟಿ ಏನು ಎಡಮಾವಿನ ಹೊಳೆಯಲ್ಲಿ ಹಳಗೇರಿ ವೆಂಟೆಡ್ ಡ್ಯಾಮಿಗೆ ಸುಮಾರು 6 ಕೋಟಿ, ಕುರ್ಕುಂಡಿ ವೆಂಟೆಡ್ ಡ್ಯಾಮ್ ಅಂತ ಹೇಳಿ ಅದಕ್ಕೆ 8 ಕೋಟಿ, ಅದೇ ರೀತಿ ಹೊಸಾಡ್ನಲ್ಲಿ ಒಂದು ಡ್ಯಾಮು 5 ಕೋಟಿ, ಸುಮಾರು 18 ಕೋಟಿಯ ವೆಂಟೆಡ್ ಡ್ಯಾಮು. ಅದರ ಜೊತೆಯಲ್ಲಿ 72 ಕೋಟಿಯ ಒಂದು ಲಿಫ್ಟ್ ಇರಿಗೇಷನ್ ಸೊಸೈಟಿ, ಲಿಫ್ಟ್ ಇರಿಗೇಷನಿನ ಏನು ನೀರೆತ್ತುವಂತ ವ್ಯವಸ್ಥೆ. ಇದು ಜಿಲ್ಲೆಯ ಉತ್ತರದ ತುದಿಯಲ್ಲಿರುವಂತಹ ಎಡಮಾವಿನ ಹೊಳೆಯ ಕತೆ. ಅದೇ ರೀತಿಯಲ್ಲಿ ಸುಬ್ಬರೆಡ್ಡಿ ಅಂತ ಹೇಳುವಂತಹ ಒಂದು ಡ್ಯಾಮ್ ಇದೆ, 56 ಕೋಟಿ ರೂಪಾಯಿ ಖರ್ಚಾಗಿದೆ, ಇವತ್ತು ಉಪ್ಪು ನೀರಾಗ್ತಾ ಇದೆ. ಬಹುಶಃ ಇದಕ್ಕೆ ಕಾರಣ ಯಾರು? ನಾವೇ ಹೊಣೆಗಾರರು. ನಮ್ಮ ತಪ್ಪನ್ನು ನಾವು ಒಪ್ಕೊಳ್ಬೇಕಾಗ್ತದೆ. ರೈತರಾದಂತ ನಾವು ನಮ್ಮ ಹೊಣೆಗಾರಿಕೆಯನ್ನ ನಾವು ಬೇರೆಯವರಿಗೆ ಕೊಟ್ಟು ಬಿಟ್ಟಿದ್ದೇವೆ. ಚುನಾಯಿತ ಜನಪ್ರತಿನಿಧಿಗಳು ಬಹುಶಃ ಕಳೆದ 3 ತಿಂಗಳ ಹಿಂದೆ ನಾವೊಂದು ಸಭೆಯನ್ನು ಮಾಡ್ತು, 4-2. ಬಹುಶಃ ನನಗೆ 20 ಬೆರಳಿದೆ ಎಲ್ಲರೂ ಇರುವಾಗ ಒಂದು ಬೆರಳನ್ನು ಕಳ್ಕೊಂಡಿದ್ದೇನೆ, ಫ್ರಾಕ್ಚರ್ ಆಗಿದೆ. ಸರ್ಕಾರಿ ಅಧಿಕಾರಿಗಳ ಪೊಲೀಸರವರು ಇರುವಾಗಲೇ ನನ್ನ ಕೈ ಬೆರಳನ್ನು ಮುರಿಯುವಂತ ಒಂದು ವ್ಯವಸ್ಥೆ ಆಯಿತು. ಎಲ್ಲ ರೈತರ ಮೇಲೆ ಹಲ್ಲೆ ನೋಡುವಂತ ಪ್ರಯತ್ನಗಳಾಯಿತು. ಬಹುಶಃ ಈವರೆಗೆ ಒಬ್ಬ ಚುನಾಯಿತ ಪ್ರತಿನಿಧಿ ನಿಮಗೆ ಏನಾಗಿದೆ ಅಂತ ಕೇಳಲಿಕ್ಕೆ ಬರಲಿಲ್ಲ. ಯಾರು ಇಲಾಖೆಯ ಜವಾಬ್ದಾರಿಗಳನ್ನು ಹೊತ್ತಿದ್ದಾರೆ, ಸಣ್ಣ ನೀರಾವರಿಯ ಇಲಾಖೆಯ ಅಧಿಕಾರಿಗಳು ಈವರೆಗೆ ಮೊನ್ನೆ ಏನೋ ಗೋಪಾಲ್ ಪೂಜಾರನ್ನ 3 ದಿವಸದಿಂದ ಕರ್ಕೊಂಡು ಬಂದಿದ್ದಾರೆ. ಬಹುಶಃ ಅವರ ಹೊಣೆಗಾರಿಕೆ ಇದೆ. ಇವತ್ತು 72 ಕೋಟಿ ರೂಪಾಯಿ ಟರ್ನ್ ಕೀ ಬೇಸಿಸ್ ಅಂತಾನೆ ಹೇಳ್ತಾರೆ. ಟರ್ನ್ ಕೀ ಬೇಸಿಸ್ ಅಂದ್ರೆ ಏನು? ಎದುರು ನಿಂತು ಮಾತಾಡಿದವರನ್ನು ಹೊಡೆದು ಕೊಲ್ಲುವವರೆಗೂ ಕೂಡ ಈ ಏಜೆನ್ಸಿಗಳಿಗೆ ಅಧಿಕಾರಗಳನ್ನು ಕೊಟ್ಟಿದ್ದಾರೆ. ಬಹುಶಃ ಮೊನ್ನೆ ನಮಗೆ ತುಂಬಾ ನೋವಾಯಿತು, ದುಃಖ ಆಯಿತು. ಬಹುಶಃ ಸಣ್ಣ ನೀರಾವರಿಯ ಅಧಿಕಾರಿಗಳ ಸಮಕ್ಷಮದಲ್ಲಿ ರೈತರ ಮೇಲೆ ಹಲ್ಲೆ ಆಗುವಂತ ಪ್ರಯತ್ನ ಆಯಿತು. ಕಳೆದ ಏನು 100 ದಿವಸದಿಂದ ನಾವು ಬೇಡಿಕೆಗಳನ್ನು ಇಡ್ತಾ ಇದ್ದೇವೆ, ಯಾವುದೇ ಒಬ್ಬ ಚುನಾಯಿತ ಪ್ರತಿನಿಧಿ ಪಂಚಾಯತಿನಿಂದ ಹಿಡಿದು ಶಾಸಕನವರೆಗೆ ಯಾವುದೇ ರೀತಿಯ ಸ್ಪಂದನೆಯನ್ನ ಈವರೆಗೆ ಕೊಟ್ಟಿಲ್ಲ. ಯಾರು ರೈತರ ಪರವಾಗಿರ್ಬೇಕಿತ್ತೋ ಅವರು ಮೌನವನ್ನು ವಹಿಸಿದ್ದಾರೆ. ಬಹುಶಃ ಇವತ್ತು 1000 ಕೋಟಿಯ ಒಂದು ಕಂಪನಿ ಇದನ್ನು ಹಿಡಿದಿದೆ. ಬಹುಶಃ ಬಹುತೇಕ ಚುನಾಯಿತ ಪ್ರತಿನಿಧಿಗಳು ಅವ್ರ ಜೊತೆಯಲ್ಲಿ ಇದ್ದಾರೆ ಅಂತ ಹೇಳುವಂತದ್ದು ನೋವಿನ ವಿಚಾರ. ನಾವು ವ್ಯಕ್ತಿಗತ ಹೋರಾಟವನ್ನು ಮಾಡ್ತಾ ಇಲ್ಲ, ವ್ಯಕ್ತಿಯ ಸುದ್ದಿಯನ್ನು ಕೂಡ ನಾವು ಹೇಳ್ತಾ ಇಲ್ಲ, ನಮ್ಮ ಬದುಕಿಗಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ಏನು 4 ಗ್ರಾಮಗಳಲ್ಲಿ ಸಾವಿರಾರು ಕುಟುಂಬಗಳು, ಬಹುಶಃ ಇವತ್ತು ಈ ಯೋಜನೆ ಹೇಗಿದೆ, ಈ ಯೋಜನೆ ಡಿಸೆಂಬರ್ 15ರಿಂದ ನೀರನ್ನು ಎತ್ತರಕ್ಕೆ ಏರಿಸ್ತಾರೆ. ಈಗಾಗಲೇ ಹರಿಯುವ ಕಟ್ಟಿನಕ್ಕಿಂತ 1 ಮೀಟರ್ ಎತ್ತರಕ್ಕೆ ಹರಿಸ್ತಾರೆ. ಅದಕ್ಕೆ ಹರಿಸುವ ಸಂದರ್ಭದಲ್ಲಿ ಸುಮಾರು 3 ಕಿಲೋಮೀಟರ್ 3 ಕಿಲೋಮೀಟರ್ ನದಿ ದಂಡೆಯನ್ನು ಕಟ್ತಾರೆ. ನದಿ ದಂಡೆ ಕಟ್ಟಿದ ಮೇಲೆ ಆ ನೀರಿನ ಸೀಪೇಜ್ಗಳು ನಾವು ಬೆಳೆಯಲ್ಲಿ ಪರಿವರ್ತನೆ ಮಾಡಿದ್ದೇವೆ. ನೆಲಗಡಲೆ, ಕರುಗುಂಜಿ ಹಾಗೂ ಅಡಿಕೆ ತೋಟವನ್ನು ಮಾಡಿದ್ದೇವೆ. ಭತ್ತದ ಬೆಳೆಯಾಗಿ ಎರಡನೇ ಬೆಳೆಯನ್ನು ಯಾರು ಬೆಳೆಸ್ತಾ ಇಲ್ಲ. ಈ ಸೀಪೇಜ್ ವಾಟರ್ ಅಂತ ಹೇಳುವಂತದ್ದು ಆ ಸಾವಿರಾರು ಎಕರೆಗೆ ಬಹುಶಃ ನೆಲಗಡಲೆ ಬೆಳೆದಂತ ಬೆಳೆಗೆ ಉಜುರು ಬಂದು ಅದು ನಾಶ ಆಗ್ತದೆ. ಅದು ಒಂದು ಕಡೆ ಆದ್ರೆ ಬಹುಶಃ 1 ಮೀಟರ್ ಎತ್ತರ ಮಾಡಿದಂತಹ ಏನು ಈ ಕಟ್ಟಿನ ಈ 3 ಕಿಲೋಮೀಟರ್ ಉದ್ದದ ದಂಡೆಯಿಂದ ಬಹುಶಃ ಮಳೆಗಾಲದಲ್ಲಿ ಬರುವಂತ ನೆರೆ ಬಹಳ ದೊಡ್ಡ ಪ್ರವಾಹಗಳು ಬರ್ತದೆ. ಈ ಕಟ್ಟಿದ ದಂಡೆಯ ಮೇಲೆ 6-7 ಫೀಟ್ ನೀರು ನಿಲ್ತದೆ. ಎಲ್ಲಿಯೂ ಕೂಡ ಆ ನೆರೆ ನೀರು ಹೋಗ್ಲಿಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿಲ್ಲ. ಬಹುಶಃ ಏನು ಒಂದ್ ದಿವಸ 2 ದಿವಸ ನಿಲ್ಲುವಂತ ನೆರೆ ಬಹುಶಃ ಇನ್ನು ವಾರಗಟ್ಟಲೆ ಬಹುಶಃ ಹುಲ್ಲೂರಿನವರೆಗೆ ಸಾವಿರ ಸಾವಿರ ಎಕರೆ ಇವತ್ತು ನಾಶ ಆಗುವಂತಹ ಒಂದು ಸಾಧ್ಯತೆಗಳಿದೆ. ಅದರ ಜೊತೆಯಲ್ಲಿ ಏನು ಡಿಸೆಂಬರ್ 15ರಿಂದ ಫೆಬ್ರವರಿ 8 ತನಕ ನೀರನ್ನು ಎತ್ತಬೇಕಂತ ಹೇಳ್ತಾರೆ. ನಮ್ಮಲ್ಲಿ ಅನುಭವ ಇದೆ. 400 HPಯ ಏನು ಇಂಜನ್ ಅನ್ನ ಕಟ್ಟಿದ ನೀರಿನ ಒಳಗೆ ಹಾಕಿ 260 HPಯ 3 ಇಂಜನ್ಗಳಿರ್ತದೆ. ಅದರಲ್ಲಿ ಒಂದು ಸ್ಟ್ಯಾಂಡ್ ಬೈ ಹತ್ರ ಹತ್ರ 500 HP ನೀರನ್ನ ಈ ಸಣ್ಣ ತೋಡಿನಿಂದ ಹೊಳೆಯಿಂದ ಎತ್ತುವಂತ ವ್ಯವಸ್ಥೆ. ಬಹುಶಃ ನಮಗೆ ಅನುಭವ ಇದೆ. ನಾವು ನೂರಾರು ವರ್ಷದಿಂದ ಈ ಕಟ್ಟನ್ನು ನಮ್ಮ ಹಿರಿಯರು ಕಟ್ಕೊಂಡು ಬಂದಿದ್ದಾರೆ. ಸೊಪ್ಪಿನ ಕಟ್ಟನ್ನು ಕಟ್ಕೊಂಡು ಬಂದಿದ್ದೇವೆ. ಮಕರ ಮಾರಣಕಟ್ಟೆ ಹಬ್ಬದ ಮೇಲೆ ಒಂದು ಹುಂಡು ನೀರು ಕೂಡ ಈ ಸಮುದ್ರಕ್ಕೆ ಹೋಗುವ ನೀರು ಇರೋದಿಲ್ಲ. ಬಹುಶಃ ಇವರಿಗೆ ಸಿಕ್ಕಿದ್ರೆ 15 ದಿವಸದ ನೀರು. ಬಹುಶಃ ಇಷ್ಟೆಲ್ಲ 72 ಕೋಟಿ ಏನು ವೆಚ್ಚವನ್ನು ಮಾಡಿಕೊಂಡು ಬರೇ 15-20 ಎಕರೆ ಜಾಗಕ್ಕೆ ಹೋಗುವಂತ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಬಹುಶಃ ಇವತ್ತು ದಬ್ಬಾಳಿಕೆ, ಮಾತಾಡಿದವರ ಮೇಲೆ ದಬ್ಬಾಳಿಕೆ ಆಗ್ತದೆ. ಇದೇ ನಾವು ಬಳ್ಳಾರಿಯಲ್ಲಿದ್ದೇವಾ ಅಥವಾ ನಾವು ಬೈಂದೂರಿನಲ್ಲಿದ್ದೇವಾ ಅಂತ ಹೇಳುವಂತಹದ್ದಕ್ಕೆ ನಮಗೆ ನೋವಾಗ್ತಾ ಇದೆ. ಬಹುಶಃ ಅಲ್ಲಿಯ ಈ ಕಂಪನಿಯ ಒಬ್ಬ ಸೋದರ ಸಂಬಂಧಿ ಸೋದರ ಬಹುಶಃ ನಾಡುವಂತಹ ದಬ್ಬಾಳಿಕೆಗಳು, ಬಹುಶಃ ನಾವು ಬಳ್ಳಾರಿಯಲ್ಲಿದ್ದೇವ, ಒಳ್ಳೆಯ ಪೊಲೀಸ್ ವ್ಯವಸ್ಥೆ ಇರುವಾಗ ಅನಧಿಕೃತ ಗಣಿಗಾರಿಕೆ, ಅನಧಿಕೃತವಾಗಿ ಏನು ಲಿಕ್ಕರನ್ನು ಮಾಡುವಂಥದ್ದು, ಆ ದುಡ್ಡನ್ನು ನಾನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೇನೆ. ಇವತ್ತು ಕೂಡ ಇಂಥ SP ಇರುವಾಗ ಇವತ್ತು ಕೂಡ ಅದಾಗ್ತಾ ಇದೆ. ಇವತ್ತು ನಮಗೂ ನೋವಿದೆ. ಇವರ ದಬ್ಬಾಳಿಕೆ, ಇವರ ಹೋರಾಟ, ನಮಗೆಲ್ಲ ಇವರ ಒಂದು ಏನು ಹಣಮದ ಭುಜಬಲ, ಹಾಗೆ ಅದೇ ರೀತಿಯಲ್ಲಿ ಏನು ಇವತ್ತು ಆಡಳಿತದ ಬಲವನ್ನು ಇಟ್ಕೊಂಡು ಜನರ ಸ್ವರವನ್ನು ಕಟ್ಟಿಸುವಂತ ಒಂದು ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಏನೇ ಇರಲಿ, ನಮ್ಮ ಹತ್ರ ಹಣ ಇಲ್ಲದೆ ಇರಬಹುದು, ನಮ್ಮ ಹತ್ರ ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಸ್ವಾಭಿಮಾನ ಇದೆ. ಆ ಸ್ವಾಭಿಮಾನದ ಮುಂದೆ ಈ ಯಾವ ಹಣವೂ ಕೂಡ ಲೆಕ್ಕಕ್ಕಿಲ್ಲ ಅಂತ ಹೇಳುವಂತ ವಿಚಾರವನ್ನು ಹೇಳ್ಕೊಳ್ತಾ ಬಹುಶಃ ನಾವು ವೈಯಕ್ತಿಕ ಟೀಕೆಗಳನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ. ವ್ಯವಸ್ಥೆ ಬಗ್ಗೆ ನೋವಿದೆ, ವ್ಯವಸ್ಥೆ ಬಗ್ಗೆ ನೋವಿದೆ. ಬಹುಶಃ ವ್ಯವಸ್ಥೆ ನಾವು ನೋಡ್ತಾ ಇದ್ದೇವೆ, ಯಾರಿದ್ದಾರೆ ನಮ್ಮ ಜೊತೆಯಲ್ಲಿ? ಭಗವಂತ ಮತ್ತೆ ಈ ಒಂದು ಬೆರಳೆಣಿಕೆಯ ಜನ ಬಿಟ್ರೆ ಮತ್ತೆ ಯಾರಿಲ್ಲ. ಲಕ್ಷದ ಯೋಜನೆ ಅಲ್ಲ ಇದು, 72 ಕೋಟಿಯ ಯೋಜನೆ. ಆದ್ರಿಂದ ನಮಗೆ ನಾಯಕರುಗಳಿಲ್ಲ. ಬಹುಶಃ ಏನೇ ಇದ್ರೂ ಕೂಡ ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತೇವೆ. ಬಹುಶಃ ಯಾವುದೇ ರೀತಿಯಲ್ಲಿ ಬರೇ ಇಲ್ಲಿಗೆ ನಾವು ಸೀಮಿತಗೊಳಿಸ್ತಾ ಇಲ್ಲ. ಬಹುಶಃ ಜಿಲ್ಲಾ ರೈತ ಸಂಘದ ಪ್ರತಿನಿಧಿಯಾದಂತ ಉದಯ್ ಕುಮಾರ್ ಶೆಟ್ಟಿ ಅವರು ಬಂದಿದ್ದಾರೆ. ನಾವು ಪ್ರತಾಪ್ ಚಂದ್ರ ಶೆಟ್ಟಿ ಅವರ ನೇತೃತ್ವದಲ್ಲಿ ಈ ಸಣ್ಣಾವರಿ ಏನು ನೀರಾವರಿ ಇಲಾಖೆ ಇದೆ, ಇದರಲ್ಲಿ ಇಡೀ ಜಿಲ್ಲೆಯಲ್ಲಿ ಏನಾಗಿದೆ ಅನ್ನುವಂಥ ಹೋರಾಟವನ್ನ ಇವತ್ತಿನಿಂದ ನಾವು ಆರಂಭಗೊಳಿಸ್ತಾ ಇದ್ದೇವೆ. ಬಹುಶಃ ಏನು ಆಗಿದೆ ಕಳೆದ 4 ವರ್ಷಗಳಿಂದ ಯಾವುದೇ ರೈತನಿಗೆ, ನಿನ್ನೆ ಒಂದು ನೋಡ್ತಾ ಇದ್ದೇನೆ, ಬಹುಶಃ ಏಪ್ರಿಲ್ ಏನಾಗಿದೆ, ಬೇರೆ ಬೇರೆ ಕಟ್ಟೆಗಳ ದೂರುಗಳು ನಮಗೆ ಬರ್ತಾ ಇದ್ದೇವೆ. ಏನೇ ಇರಲಿ, ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ನಮಗೆ ಜಯಂತಿ ಐತಾಳರ ನೇತೃತ್ವದಲ್ಲಿ ಒಂದು ಹೋರಾಟ ಸಮಿತಿಯನ್ನು ಕಳೆದ 3 ತಿಂಗಳಿಂದ ಮಾಡಿಕೊಂಡಿದ್ದೇವೆ. ಬಹುಶಃ ಅನೇಕ ವಿಚಾರಗಳು ಇದರಲ್ಲಿದೆ. ನಮ್ಮ ಬೇಡಿಕೆ ಇಷ್ಟೇ. ಬಹುಶಃ ನಮಗೆ ಜಾಕ್ವೆಲ್ಲನ್ನ ಏನು ಕರ್ನಾಟಕ ಸರ್ಕಾರದ ನಡವಳಿಯಂತೆ ಅದು ಕಟ್ಟಿನ ಕೆಳಗಡೆ ಆಗಬೇಕಿತ್ತು, ಅದನ್ನು ಕಟ್ಟಿನ ಮೇಲ್ಗಡೆ ಮಾಡಿದ್ದಾರೆ. ಇದರ ಹೊಣೆಗಾರಿಕೆಯನ್ನು ಗುತ್ತಿಗೆದಾರರ ಮೇಲೆ ನಾನು ವಹಿಸೋದಿಲ್ಲ. ಇದನ್ನು ಪರಿಶೀಲಿಸಬೇಕಾದಂಥ ಅಧಿಕಾರಿಗಳು ಕೆಳಗೆ ಅದನ್ನ ಮಾಡಲಿಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಬಹುಶಃ ಕರ್ನಾಟಕ ಸರ್ಕಾರದ ನಡವಳಿಯಲ್ಲಿ, ಸರ್ಕಾರದ ಏನು ಮಂತ್ರಿಮಂಡಲದ ನಡವಳಿಯಲ್ಲಿ 72 ಕೋಟಿ ಯೋಜನೆ ಮಂಜೂರು ಆಗುವಾಗ ಹಳಗೇರಿ ಕಟ್ಟಿನ ಕೆಳಭಾಗದಲ್ಲಿ ಜಾಕ್ವೆಲ್ ಅನ್ನು ನಿರ್ಮಿಸತಕ್ಕದ್ದು, ಅದ್ರ ಜೊತೆಯಲ್ಲಿ ನಕ್ಷೆಯನ್ನು ಕೊಟ್ಟಿದ್ದಾರೆ. ಏನು ಖಾಸಗಿ ಏಜೆನ್ಸಿ ಮಾಡಿಕೊಟ್ಟಂತಹ ಏನು ನಕ್ಷೆಗೆ ಇಲ್ಲಿಯ executive engineer, assistant executive engineer, executive engineer, SC ಇವರೆಲ್ಲರೂ ಕೂಡ ಏನು ಅದನ್ನು ಒಪ್ಪಿ ಆ ಸರ್ಕಾರಕ್ಕೆ ಕಳಿಸಿದ್ದಾರೆ. ಇವತ್ತು ಕಳೆದ ಒಂದು ತಿಂಗಳಿಂದ ನಾವು ನೋಡ್ತಾ ಇದ್ದೇವೆ, ಟೆಂಡರ್ ಆದಮೇಲೆ ಇವರು ಅದನ್ನ ನಿನ್ನೆ ಬಂದು ತೋರಿಸ್ತಾರೆ, ಸರ್ ಇದು ಚೀಫ್ ಇಂಜಿನಿಯರ್ ದಸ್ಕತ್ತಿಲ್ಲ, ಅದಕ್ಕೆ ನಾವು ಬದಲಾಯಿಸಿದ್ದೇವೆ ಅಂತ. ಬಹುಶಃ ಟೆಂಡರ್ ಅಲ್ಲಿ ಕೆಳಗೆ ಮಾಡಬೇಕಂತಿತ್ತು. ನನಗೆ 65 ವರ್ಷ, 87ರಿಂದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನಾನು ಇದ್ದವನು. ಎಸ್ಟಿಮೇಟು ಈ ಟೆಂಡರ್ ಎಲ್ಲ ನಾನು ನೋಡಿದ್ದೇನೆ, ಮಾಡಿದ್ದು ಕೂಡ ಬಹುಶಃ ಬೇರೆ ಬೇರೆ ಸಂಘಗಳಲ್ಲಿ ಮಾಡಿದ್ದೇನೆ ನಾನು. ಅದು ಏನು ಆಸ್ ಪರ್ ಎಸ್ಟಿಮೇಟ್ ಇವ್ರೇನು ಮಾಡಬೇಕಿತ್ತು, ಇದರ ಹೊಣೆಗಾರಿಕೆಯನ್ನ ನಾವು ಗುತ್ತಿಗೆದಾರರ ಮೇಲೆ ಹಾಕೋದಿಲ್ಲ. ಇನ್ನು ಕೆಲವರು ಹೇಳ್ತಾರೆ, ನೀವೇನು ಸತ್ತು ಬಿದ್ದಿದ್ದೀರಾ, ಈವರೆಗೆ ನೀವು ಯಾಕೆ ಮಾತಾಡಲಿಲ್ಲ? ಬಹುಶಃ ನಮ್ಮ ತಪ್ಪು ಇರಬಹುದು. ಅದ್ರ ಜೊತೆಯಲ್ಲಿ ಎಸ್ಟಿಮೇಟ್ನಂತೆ ಕೆಲಸ ಮಾಡಬೇಕಾದಂಥದ್ದು ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಬಹುಶಃ ಅವರು ತಪ್ಪಿದ್ದಾರೆ. ಅವ್ರಿಗೇನು ಗುತ್ತಿಗೆದಾರರಿಗೆ ದುಡ್ಡು ಕೊಡಬೇಕಿದ್ರೆ ಇವ್ರ ಸಂಬಳದಲ್ಲಿ ಕಟ್ ಮಾಡಿ 2 ಕೋಟಿ ಕೊಡ್ಲಿ. ಯಾರು ಅಧಿಕಾರಿಗಳು ಆ ಜಾಗವನ್ನು ತೋರಿಸಿದ್ದಾರೆ ಅವರು ಹೊಣೆಗಾರರಾಗ್ತಾರೆ, ಬಿಟ್ರೆ ನಾವು ಹೊಣೆಗಾರರಾಗೋದಿಲ್ಲ. ಅದ್ರ ಜೊತೆಯಲ್ಲಿ ಏನು ವೆಂಟೆ ಏನು ಕಟ್ಟೆಗಳನ್ನು ಕಟ್ಟಿದ್ದಾರೆ, ಏನು ಸೈಡ್ ವೇಲ್ ಅನ್ನು ಮಾಡಿದ್ದಾರೆ, ಅದು ಕೂಡ ಅದನ್ನು ಇನ್ನು ಮುಂದುವರಿಸಲೇಬಾರದು. ಅದು ಮುಂದುವರಿಸಿದ್ರೆ ಖಂಡಿತವಾಗಿಯೂ ಒಂದು ವಿಶೇಷ ಅಧ್ಯಯನ DC ನೇತೃತ್ವದಲ್ಲಿ ಅದರ ಸಾಧಕ ಬಾಧಕಗಳು ಆಗಬೇಕು. ಏನು ಇವತ್ತು ಇನ್ನೂ ಕೂಡ ಮುಂದೆ ಹೋದರೆ ಇದು CRZ ವ್ಯಾಪ್ತಿಯಲ್ಲಿ ಕಟ್ಟು ಬರ್ತದೆ. ಯಾವುದೇ CRZ ನ ಅನುಮತಿಯನ್ನು ಕೂಡ ಪಡ್ಕೊಳ್ಳಿಲ್ಲ. ಇವತ್ತು CRZ ವ್ಯಾಪ್ತಿಯಲ್ಲಿ ಯಾವುದೇ ಕಾಮಗಾರಿ ಮಾಡಬೇಕಿದ್ರೆ CRZ ನ ಅನುಮತಿ ಪಡ್ಕೋಬೇಕು. ಬಹುಶಃ ಅದನ್ನು ಕೂಡ ಪಡ್ಕೊಳ್ಳಿಲ್ಲ. ಅನೇಕ ಲೋಪಗಳಿದ್ದಾವೆ. ಆ ಬಗ್ಗೆ ಮಾತಾಡಿದ್ರೆ ಗಂಟೆಗಟ್ಟಲೆ ಆಗ್ಬೋದು. ಬಹುಶಃ ಬೇರೆ ಬೇರೆ ಕಾರಣ ನಾನು ಮನನ ಮಾಡ್ತೇನೆ. ಸರ್ಕಾರಕ್ಕೆ ಏನು ಭೂಸ್ವಾಧೀನಕ್ಕೆ 2 ಕೋಟಿ ರೂಪಾಯಿ ಯೋಜನೆಯಲ್ಲಿ ಏನು ಅದಕ್ಕೆ ಪರಿಹಾರವನ್ನು ಮೀಸಲಿಟ್ಟಿದ್ದಾರೆ. ಈವರೆಗೆ ಆ ಸರ್ಕಾರಕ್ಕೆ ಆ ಹಣವನ್ನು ಇವರು ಜಮಾ ಮಾಡಿರುವುದಿಲ್ಲ.
ಬಹುಶಃ ನಿಯಮಾನುಸಾರ ಮಾನ್ಯ ತಹಶೀಲ್ದಾರ್ ಇದ್ದಾರೆ. ನಿಯಮಾನುಸಾರ ಭೂಸ್ವಾಧೀನಕ್ಕೆ 2 ಕೋಟಿಯನ್ನ ಏನು ಅವರಿಗೆ ಡೆಪಾಸಿಟ್ ಮಾಡಿ ಆಮೇಲೆ ಸರ್ಕಾರದಿಂದ ಭೂಸ್ವಾಧೀನ ಆಗಬೇಕು. ಇವತ್ತು ಕೆಲವರ 10-50 ಮರಗಳನ್ನ ಕಡಿದಿದ್ದಾರೆ. ಇವತ್ತು 10-50 ಮರ ಕೊಡಿದ್ರೆ ಅವರ ಅಕೌಂಟ್ ನಂಬರ್ ಅನ್ನ ತಕೊಂಡಿದ್ದಾರೆ. ನೀವು ಮಾತಾಡಿದ್ರೆ ಅಕೌಂಟಿಗೆ ದುಡ್ಡು ಹಾಕೋದಿಲ್ಲ. ನಾವು ಈ ಗುತ್ತಿಗೆದಾರರ ಮನೆ ಭಿಕ್ಷೆಗೆ ಅಂತ ರೈತರು ಬಂದಿಲ್ಲ. ಸ್ವಾಭಿಮಾನದ ದುಡ್ಡನ್ನ ನಾವು ಕೇಳ್ತಾ ಇದ್ದೇವೆ, ನಮ್ಮ ಹಕ್ಕನ್ನ. ಆದ್ರೆ ಭೂಸ್ವಾಧೀನದ ಕೆಲಸ ಈವರೆಗೂ ಕೂಡ ಆರಂಭ ಆಗಿಲ್ಲ. ಅನೇಕ ಲೋಪಗಳನ್ನ ಬಹುಶಃ ಇಲಾಖೆ ನಾವು ಗುತ್ತಿಗೆದಾರರಿಂದ ದುಡ್ಡೆ ಆ ದಿವಸ ಏನು 4ನೇ ತಾರೀಕು ಫೆಬ್ರವರಿ ಎಂದು ಘಟನೆ ನಡೀತು. ಸಣ್ಣ ನೀರಾವರಿ ಇಲಾಖೆ ಹಾಗೂ ಗ್ರಾಮ ಪಂಚಾಯತ್ ಕರೆದಂತ ಸಭೆಗೆ ನಾವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಹೋಗಿತ್ತು. ಬಹುಶಃ ಇವರ ಸಮಕ್ಷಮದಲ್ಲಿ ಏನು ಗುತ್ತಿಗೆದಾರರ ಬಂದು ಅದರ ಜೊತೆಯಲ್ಲಿ ಗುತ್ತಿಗೆ ಕಂಪನಿಯ ಮ್ಯಾನೇಜರು ವಿಡಿಯೋ ನೋಡಬಹುದು, ಅವರು ಬಂದು ತಳ್ಳಿದ್ದಾರೆ, ಹೊಡೆದಿದ್ದಾರೆ. ಪುಣ್ಯಕ್ಕೆ ಒಂದಿಷ್ಟು ಹುಡುಗರು ಯುವ ಮಿತ್ರರು ಇಲ್ಲದಿದ್ರೆ ನಮ್ಮ ಮೂಳೆ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ ಇತ್ತು. ಬಹುಶಃ ಇಂತಹ ದೌರ್ಜನ್ಯ ಮಾಧ್ಯಮಗಳ ಎದುರೇ ಮಾಡಿದ್ದಾರೆ. ಬಹುಶಃ ನಾವು ಈವರೆಗೆ ಸುಮ್ಮನಿತ್ತು, ಯಾಕಂದ್ರೆ ನೋವನ್ನ ಮನುಷ್ಯ ಆದ್ರೂ ಕೂಡ ಆ ಒಂದು ನ್ಯಾಯ ಸಿಗಲಿ ಅಂತ ಹೇಳಿ. ಆದ್ರೆ 100 ದಿವಸದಿಂದ ಯಾವ ನ್ಯಾಯವೂ ಸಿಕ್ಕಿಲ್ಲ ನಮಗೆ. ಆ ಕಾರಣಕ್ಕಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನ ಅರ್ಪಿಸಲಿಕ್ಕೆ ಬಂದಿದ್ದೇವೆ ಈ ವಿಚಾರಗಳನ್ನ ಇಟ್ಕೊಂಡು.
ಕಾಮಗಾರಿ ಮಾಡಿದ, ಅಂದರೆ ಯೋಜನೆಯನ್ನೇ ಅದಲು ಬದಲು ಮಾಡಿದಂತ ಅಧಿಕಾರಿಗಳು ಈ ವಿಷಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ. ಅವರಿಗೆ ತಿಂದು ತಿಂದು ಸಾಕಾಗಿಲ್ಲ. ಹಾಗಾಗಿ ನಾವೆಲ್ಲ ರೈತರು ಕೂಡ ಅವರಿಗೆ ಭಿಕ್ಷೆಯನ್ನ ನೀಡ್ತಾ ಇದ್ದೇವೆ. ಈ ರಾಘವೇಂದ್ರ ಹೆರಂಜಾಲ್ ಅವರು ಒಂದು ಸಣ್ಣ ಕೊಡಪಾನ ಇಟ್ಕೊಂಡು ಬರ್ತಾರೆ. ನಿಮ್ಮಲ್ಲಿ ಎಷ್ಟು ಹಣ ಇದೆ, 1 ರೂಪಾಯಿ 2 ಎಷ್ಟು ಕಾಯಿನ್ ಇದೆ, ಅದನ್ನ ಭಿಕ್ಷಾಟನೆ ರೂಪದಲ್ಲಿ ನಾವು ಅಧಿಕಾರಿಗೆ ನೀಡಬೇಕು. ಕಾಯಿನ್ ಮಾತ್ರ 1 ರೂಪಾಯಿ ಕಾಯಿನ್ ಅನ್ನ, ನಾಣ್ಯವನ್ನ ಭಿಕ್ಷಾಟನೆ ರೂಪದಲ್ಲಿ ನಾವು ಅಧಿಕಾರಿಗೆ ಸಲ್ಲಿಸಬೇಕು.
ಎಡಭಾಗನ ಹೊಳೆ ನೀರಿನ ಹಕ್ಕಿಗಾಗಿ ನಡೆತಕ್ಕಂಥ ಹೋರಾಟದಲ್ಲಿ ಭಾಗವಹಿಸತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರಾದಂಥ ಜಯಂತಿ ಅಮ್ಮನವರೇ, ಹಾಗೆ ನಮ್ಮೆಲ್ಲರ ಪ್ರಮುಖರಾದ ಪ್ರಕಾಶ್ ಶೆಟ್ಟಿ ಅವರೇ, ಉಡುಪಿ ಜಿಲ್ಲಾ ರೈತ ಸಂಘದ ರಾಷ್ಟ್ರೀಯ ವಲಯದ ಅಧ್ಯಕ್ಷರಾದ ಶರತ್ ಶೆಟ್ಟಿ ಅವರೇ, ಶರತ್ ಕುಮಾರ್ ಶೆಟ್ಟಿ ಅವರೇ, ಹಾಗೆ ಈ ಭಾಗದಲ್ಲಿ ಹೋರಾಟವನ್ನು ನಡೆಸತಕ್ಕಂಥ ಪಂಚಗ್ರಾಮಗಳ ಎಲ್ಲ ಪ್ರತಿನಿಧಿಗಳೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಪ್ರಥಮ. ಆದರೆ ಇವತ್ತು ರೈತರ ಸ್ವರವನ್ನು ದಮನ ಮಾಡ್ತಕ್ಕಂಥ ವ್ಯವಸ್ಥೆಗಳು ನಡೀತಾ ಇದೆ. ರೂಪಿಸಿದ್ರೆ ಏನಾಗ್ತದೆ ಅನ್ನೋದಕ್ಕೆ ಬಹುಶಃ ಈ ಎಡಭಾವಿನ ಹೊಳೆ ಈ ಒಂದು ಗುಳೆ ದೇವಸ್ಥಾನದ ನೀರಾವರಿ ಯೋಜನೆ ಬಹುಶಃ ಉದಾಹರಣೆ ಅಂತ ಹೇಳಿ ಕಂಡುಕೊಳ್ಬಹುದು. ಯಾಕಂದ್ರೆ ಇಲ್ಲಿ ಯಾವುದೇ ರೈತರಿಂದ ಬೇಡಿಕೆ ಹೋಗಿಲ್ಲ, ಯಾವುದೇ ರೈತರ ಅನುಭವವನ್ನು ಅದಕ್ಕೆ ಬಳಸಿಕೊಳ್ಳಿಲ್ಲ, ಯಾವುದೇ ರೈತರ ಸಭೆಗಳನ್ನ ಮಾಡಲಿಲ್ಲ. ಬಹುಶಃ ಯಾವುದನ್ನ ಮಾಡದೆ ಯೋಜನೆಯನ್ನ ರೂಪಿಸಿದವಾಗ ಹೇಗೆ ರೈತರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ಬಹುಶಃ ಈ ಘಟನೆ ನಮ್ಗೆ ನೈಜ ಘಟನೆಯಾಗಿದೆ. ಬಹುಶಃ ಇದನ್ನ ನಮ್ಮ ರೈತರ ಬೇಡಿಕೆಗಳು ಏನಿದೆ ಅಲ್ಲಿಯವರೆಗೆ ಹೋರಾಟ ಮಾಡಬೇಕಾದದ್ದು ಬಹುಶಃ ಎಲ್ಲ ರೈತರ ಕರ್ತವ್ಯ. ರೈತರ ಯಾವುದೇ ಯೋಜನೆಗಳಿಗೆ ಹಣ ಬಹುಶಃ ಎಲ್ಲಿಂದ ಸರ್ಕಾರ ಕೊಡುವುದಿಲ್ಲ. ನಮ್ಮ ಜನರ ತೆರಿಗೆ ರೂಪದ ಹಣದಲ್ಲೇ ಬಹುಶಃ ಈ 72 ಕೋಟಿ ಹಣ ಆದದ್ದು ನಮ್ಮ ರೈತರ ತೆರಿಗೆ ಹಣದಿಂದಾಗಿ. ಹಾಗಾಗಿ ಅದರ ಸದ್ಬಳಕೆ ಮಾಡಬೇಕಾದದ್ದು ಸರ್ಕಾರದ ಕರ್ತವ್ಯ. ಹಾಗೆ ನೋಡ್ಕೊಳ್ಬೇಕಾದದ್ದು ಬಹುಶಃ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಹಾಗಾಗಿ ಬಹುಶಃ ಇವರ ಬೇಡಿಕೆ ಇದ್ದಂತೆ 1 ಮೀಟರ್ ಎತ್ತರವನ್ನ ಮಾಡಬಾರ್ದು ಹಾಗೂ ಜಾಕ್ವೆಲ್ ಅನ್ನ ಕೆಳಗಡೆ ಮಾಡಬೇಕು ಅನ್ನುವ ಒಂದು ಬೇಡಿಕೆಯನ್ನು ಇಟ್ಕೊಂಡಿದ್ದಾರೆ. ಇದಕ್ಕೆ ಅಧಿಕಾರಿಗಳು ಸ್ಪಂದಿಸಬೇಕಾದ ಇವರ ಕರ್ತವ್ಯ. ಖಂಡಿತ ಅಲ್ಲಿ ಸ್ಪಂದಿಸುವವರೆಗೆ ಹೋರಾಟ ನಿರಂತರವಾಗಿ ನಡೀತಾ ಇರ್ತದೆ. ನಮ್ಗೆ ಗೊತ್ತಿದೆ, ಉಡುಪಿ ಜಿಲ್ಲಾ ರೈತ ಸಂಘ ಸುಮಾರು 12 ವರ್ಷಗಳಿಂದ ಅನೇಕ ರೈತಪರ ಯೋಜನೆಗಳಿಗಾಗಿ ಹೊಸ ಹೋರಾಟವನ್ನು ಮಾಡಿಕೊಂಡು ಬಂದಂತಹ ಒಂದು ಸಂಘಟನೆಯಾಗಿರ್ತದೆ. ಇಂಥ ಒಂದು ಯೋಜನೆಯಲ್ಲಿ ಹೊಸ ಯೋಜನೆಗಳ ಬಗ್ಗೆ ನಾವು ಸಾಕಷ್ಟು ಹೇಳಬೇಕಾಗಿದೆ. ಯಾಕಂದ್ರೆ ಪ್ರಕಾಶ್ ಶೆಟ್ಟಿ ಅವರು ಸವಿಸ್ತಾರವಾಗಿ ತಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗೆ ಈ ಯೋಜನೆಗೆ ಸಂಬಂಧಪಟ್ಟ ಹಾಗೆ ರೈತರ ಪರವಾಗಿ ಉಡುಪಿ ಜಿಲ್ಲಾ ರೈತ ಸಂಘ ನಿಂತದೆ ಅಂತ ಹೇಳಲಿಕ್ಕೆ ಬಯಸ್ತದೆ. ಹಾಗೆ ಈ ರೈತರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕ ಇಟ್ಕೊಂಡು ತಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತದೆ ಅಂತ ಹೇಳಲಿಕ್ಕೆ ಬಹುಶಃ ಬಯಸ್ತಾ ಅವಕಾಶ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜಯಂತಿ ಐತಾಳರು ಕೊನೆಯದಾಗಿ ಮಾತಾಡಬೇಕು ಅಂತ ವಿನಂತಿ
ಸಂಗ್ರಹ ಮಾಡಿ ಇಟ್ಕೊಳ್ತಾಳೆ. ಅಡಿಗೆಗೋ ಯಾವುದಕ್ಕೋ, ಬಂದವರಿಗೆ ನೀರು ಕೊಡ್ಲಿಕ್ಕೋ, ಜಾನುವಾರುಗಳಿಗೋ ಅಡಿಗೆಗೋ ಯಾವುದಕ್ಕೋ ನೀರನ್ನು ಇಟ್ಕೊಳ್ತಾಳೆ. ಅದೇ ರೀತಿ ರೈತನಾದವನು ಯಾವಾಗ ನದಿಯ ಹರಿವು, ನೀರಿನ ಹರಿವು ಕಡಿಮೆ ಆಗುತ್ತದೋ, ಅದೇ ಡಿಸೆಂಬರ್ ಅಲ್ಲಿ ನಮ್ಮ ಎಡಮಾವಿನ ಹೊಳೆ ಡಿಸೆಂಬರ್ ಅಲ್ಲಿ ನೀರಿನ ಹರಿವು ಕಡಿಮೆ ಆಗ್ತದೆ. ಆವಾಗ ಆತ ಕಟ್ಟನ್ನು ಕಟ್ಟಿ ನೀರನ್ನು ನಿಲ್ಲಿಸಿಕೊಳ್ತಾನೆ. ಯಾಕೆ? ಕೃಷಿಗೋ, ಜಾನುವಾರುಗಳಿಗೋ ಅಥವಾ ನಮ್ಮಲ್ಲಿ ಹೆಚ್ಚಾಗಿ ಬಾವಿಯ ನೀರಿಗೋ ಅದಕ್ಕೆ ತಡೆದು ಇಟ್ಕೊಳ್ತಾನೆ. ಆ ನೀರನ್ನು ಕದ್ದುಕೊಂಡು ಮೋಸದಿಂದ ತೆಗೆದುಕೊಂಡು ಹೋಗ್ಲಿಕ್ಕೂ, ತಾಯಿ ಮನೆಯಲ್ಲಿ ಇಟ್ಟ ನೀರನ್ನು ಕದ್ದುಕೊಂಡು ಹೋಗ್ಲಿಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ನಾವು ಈ ದಿವಸ ಶಂಖನಾದದ ಮೂಲಕ ಈ ಒಂದು ಹೋರಾಟಕ್ಕೆ ಪ್ರಾರಂಭ ಕೊಟ್ಟಿದ್ದೇವೆ. ಇದು ಕೊನೆಯಲ್ಲ, ಕೇವಲ ಆರಂಭ ಅಷ್ಟೇ. ಓಕೆ, ಅದನ್ನೇ ಜಾಕ್ವೆಲ್ ಯಾವ ರೀತಿ ನದಿಯ ಒಳಗಡೆ ಹಾಕಿದ್ರು ಅದನ್ನು ಕಿತ್ತು ಹೊರಗಡೆ ಹಾಕುವುದರವರೆಗೂ ಈ ಹೋರಾಟ ನಿಲ್ಲುವ ಪ್ರಶ್ನೆನೇ ಇಲ್ಲ. ಬಿಡುವನೇ ಬೊಬ್ಬರ್ಯ.
ಎಲ್ರಿಗೂ ಇರುತ್ತದೆ. ಅದರ ಪ್ರಕಾರ ಟೆಂಡರ್ ಅನ್ನು ಕರೆದು ಖಾಸಗಿ ಕಂಪನಿಗೆ ವಹಿಸಿದ್ದು, ನಂತರ ಸ್ಥಳೀಯ ಸಣ್ಣ ನೀರಾವರಿ ಇಲಾಖೆ ಅಭಿಯಂತರರು ಜಾಕ್ವೆಲ್ ಬಿಂದುವನ್ನ ಹಳಗೇರಿ ವೆಂಟೆಡ್ ಡ್ಯಾಮಿನ ಒಳಗಡೆ ನಿರ್ಮಿಸಿ ಯೋಜನೆಯನ್ನು ಹಾಳುಗೆಡವಿ ರೈತರಿಗೆ ಸಂಕಷ್ಟವನ್ನು ತಂದೊಡ್ಡಿದ್ದಾರೆ. ಹಾಗಾಗಿ ಇದಕ್ಕೆ ಅವಕಾಶ ಮಾಡಿಕೊಟ್ಟ ಅಭಿಯಂತರನ್ನು ಅಮಾನತುಗೊಳಿಸಿ ತನಿಖೆ 2/25ರಂದು ನಡೆದ ಇಲಾಖಾ ಮಾಹಿತಿ ಸಭೆಯಲ್ಲಿ ರೈತರ ಮೇಲೆ ನಡೆದ ಹಲ್ಲೆಗೆ ಒಂದು ಸಣ್ಣ ಬೀದಿ ನಾಟಕ ಇದೆ, ಒಂದು 5 ನಿಮಿಷದಲ್ಲಿ ಮಾನ್ಯ ತಹಶೀಲ್ದಾರರು ಕೂಡ ಅದನ್ನು ನೋಡಬೇಕು ಅಂತ ಹೇಳಿ. ಅದೇ ರೀತಿ Byndoor ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಕೊಟ್ಟಿದ್ದೇವೆ, ಅದೇ ರೀತಿ ಮಾಜಿ ಶಾಸಕರಿಗೆ ಕೂಡ ಕೊಟ್ಟಿದ್ದೇವೆ. ಹಾಗೆಯೇ ಇವತ್ತು ಬಿಜೆಪಿ ಮಂಡಲದ ಅಧ್ಯಕ್ಷರು, ರೈತ ಮುಖಂಡರು, ಹೋರಾಟಗಾರರಾದಂತಹ ದೀಪಕ್ ಕುಮಾರ್ ಶೆಟ್ಟಿ ಅವರಿಗೂ ಕೂಡ ಕೊಟ್ಟಿದ್ದೇವೆ. ಬಹುಶಃ ಅವರು ನಮ್ಮನ್ನು ಸೇರ್ಕೊಂಡಿದ್ದಾರೆ. ಬಹುಶಃ ಮಾನ್ಯ ಗೋಪಾಲ್ ಪೂಜಾರಿ ಅವರು ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇರೋದ್ರಿಂದ ಬಹುಶಃ ನಾನು ಅವರಿಗೆ ಹೋಗಬೇಕಾಗಿರೋದ್ರಿಂದ ನನಗೆ ಬರಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಮೊನ್ನೆ ಅಧಿಕಾರಿಗಳ ಜೊತೆಯಲ್ಲಿ ಬಂದಿದ್ದರು. ಬಹುಶಃ ಅದೇ ಜೊತೆಯಲ್ಲಿ ಅವರ ಪ್ರತಿನಿಧಿಗಳಾಗಿ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂಥ ಮೋಹನ್ ಪೂಜಾರಿ ಅವರು ಹಾಗೆ ನರಸಿಂಹದೇವಡಿಗರನ್ನ ಅವರ ಪ್ರತಿನಿಧಿಗಳಾಗಿ ಅರವಿಂದ್ ಪೂಜಾರಿ ಅವರು ಕೂಡ ಹೊರಗಡೆ ಇರುವುದರಿಂದ ತಮಗೆ ಬರಲಿಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಬಹುಶಃ ಇವತ್ತು ನಮಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ನಮ್ಗೆ ಸಂತೋಷ ಆಯಿತು. ಬೇರೆ ಬೇರೆಯವರು ಬೇರೆ ಬೇರೆ ಕಾರಣ ಕೊಟ್ಟು ಮುಂದೆ ಉಳಿಸಿಕೊಂಡಿದ್ದಾರೆ ಅನ್ನೋದು ಗೊತ್ತಿದೆ ನಮಗೆ. ಆದರೂ ಕೂಡ ಮಾನ್ಯ ದೀಪಕ್ ಅಭಿಪ್ರಾಯವನ್ನು ಒಂದೆರಡು ನಿಮಿಷದಲ್ಲಿ ಹೇಳಬೇಕಾಗಿ ಮಾನ್ಯ ದೀಪಕ್ ಕುಮಾರ್ ಶೆಟ್ಟಿ ವಿನಂತಿ ಮಾಡ್ತೇನೆ.
ಗುಳೆ ಮಹಾಲಿಂಗೇಶ್ವರ ಈ ಒಂದು ಏತ ನೀರಾವರಿ ಯೋಜನೆ ಅದು ರೈತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಆಗಬೇಕು ಎನ್ನುವ ದೃಷ್ಟಿಯಿಂದ ಹೋರಾಟಗಳು ಇವತ್ತು ನಡೀತಾ ಇದೆ. ಮಾನ್ಯ ಪ್ರಕಾಶ್ ಚಂದ್ರ ರೈತರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಹೊಂದಿರತಕ್ಕಂಥ, ರೈತ ಪರವಾಗಿರ್ತಕ್ಕಂಥ ನಿಲುವನ್ನು ಹೊಂದಿರತಕ್ಕಂಥ ಪ್ರಕಾಶ್ ಚಂದ್ರ ಶೆಟ್ಟಿಯವರ ಒಂದು ನೇತೃತ್ವದ ರೀತಿಯಲ್ಲಿ ಅನೇಕ ನಮ್ಮ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಜಯಂತಿ ಐತಾಳ್ ಅವರ ಹಿರಿಯರು, ಅವರ ಒಂದು ಮಾರ್ಗದರ್ಶನ, ನೇತೃತ್ವ, ಅದೇ ರೀತಿಯಲ್ಲಿ ಆ ಭಾಗದ ಎಲ್ಲ ರೈತ ಒಕ್ಕೂಟಗಳ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಏತ ನೀರಾವರಿ ಬಹಳ ಸಕ್ಸಸ್ ಒಳ್ಳೆ ರೀತಿಯಲ್ಲಿ ಆಗಬೇಕು ಎಂಬತಕ್ಕಂಥ ಅಭಿಪ್ರಾಯ. ಒಂದು ಮಾತಿದೆ, ಏನಂತ ಹೇಳಿದ್ರೆ, ನಮ್ಮ ಭಾಗದಲ್ಲಿ ಅದು ಕೆರೆ ಇರ್ಬೋದು, ತೋಡಿರ್ಬೋದು, ಹಂಚಿರ್ಬೋದು, ಬೇರೆ ಬೇರೆಗಳಿರ್ಬೋದು. ಆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಹಿರಿಯರು ಏನು ಹೇಳ್ತಾರೆ ಅದೊಂದು ಶಾಸನ. ನಿಜವಾಗಿ ಯಾವುದೇ ಸುಪ್ರೀಂ ಕೋರ್ಟ್ ಹೇಳಬೇಕಾದಂತಿಲ್ಲ, ಯಾವುದೇ ಹೈಕೋರ್ಟ್ ಹೇಳಬೇಕಾದಿಲ್ಲ, ಆ ಹಿರಿಯರು ಹೇಳೋದೇ ಒಂದು ಶಾಸನ. ಯಾಕಂದ್ರೆ ಆ ಹಿರಿಯರಲ್ಲಿ ಎಲ್ಲ ನಿರ್ಧಾರಗಳಿರ್ತದೆ. ಯಾಕಂದ್ರೆ ಅನುಭವಗಳು, ಯಾವ ತೋಡಲ್ಲಿ ಯಾವ ನೀರು ಹೇಗೆ ನೀರು ಹೋಗ್ಬೇಕು, ಯಾವ ಕೆರೆಯಲ್ಲಿ ಯಾವ ರೀತಿ ನೀರು ತುಂಬಬೇಕು, ಅದು ಮತ್ತೆ ಬೇಸಿಗೆಯಲ್ಲಿ ಆ ನೀರು ಶೇಖರಣೆ ಆದ್ರೆ ಯಾವ ರೀತಿ ನೀರು ನಮಗೆ ಮುಂದೆ ತಂದು ಆಗ್ತದೆ, ಕೃಷಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಭಾವನೆಗಳು ಸಹ ನಮ್ಮ ರೈತರಲ್ಲಿ ಇರ್ತದೆ, ಅದು ಹಿರಿಯರಲ್ಲಿ ಇರ್ತದೆ. ನಿಜವಾಗಿ ಅದೇ ಶಾಸನ. ಆದ್ರಿಂದ ಆ ಶಾಸನದ ಒಂದು ರೀತಿಯಲ್ಲಿ ಇವತ್ತು ಗುಡೆಮಾಲಿಂಗೇಶ್ವರ ಏನು ನೀರಾವರಿ ಏತ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಾಗೆ ಯೋಜನೆ ಅಂತಕ್ಕಂಥದ್ದು ಎಲ್ಲರಿಗೂ ಸಂತೋಷವನ್ನು ಕೊಡ್ತಕ್ಕಂಥ ವಿಚಾರ. ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದ್ರೆ ನಮ್ಮ ಭಾಗದಲ್ಲಿ ನೀರಾವರಿ ಯೋಜನೆಗಳಿಲ್ಲ. ಈ ಗುಡೆಮಾಲಿಂಗೇಶ್ವರ ಏತ ನೀರಾವರಿ ಅಂತಕ್ಕಂಥದ್ದು ರೈತರಿಗೆ ಬೇಕಾಗಿರ್ತಕ್ಕಂಥ 100ಕ್ಕೆ 100 ಬೇಕಾಗಿರ್ತಕ್ಕಂಥ ಒಂದು ನೀರಾವರಿಯ ಯೋಜನೆ. ಆ ಯೋಜನೆ ಅದು ಸಮರ್ಪಕವಾಗಿರಬೇಕು, ರೈತರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥದ್ದು ರೈತರ ಹೋರಾಟ. ಅದರಲ್ಲಿ ಬೇರೆ ಏನು ಆಕ್ಷೇಪಣೆಗಳು ಇಲ್ಲ ಅದರಲ್ಲಿ. ಆದ್ರಿಂದ ನಾನು ಸಹ ಒಂದು ರೈತ ಅಧ್ಯಕ್ಷನಾಗಿ ನನ್ನ ನಿಲುವು ಅದೇ ಇರ್ತದೆ ಬಿಟ್ಟರೆ ಬೇರೆ ಖಂಡಿತವಾಗಿ ಅದಕ್ಕೆ ಇರುವುದಿಲ್ಲ. ಆದ್ರೆ ಈ ಕೆಲವು ಏನಾಗ್ತದೆ, ಕೆಲವು ಸಲ ಈ ಅಧಿಕಾರಿಗಳ ಮಟ್ಟದಲ್ಲಿ ಅವರು ಸರಿಯಾಗಿರ್ತಕ್ಕಂಥ ಅಲ್ಲಿ ಹೋಗಿ ಪ್ರಾಕ್ಟಿಕಲ್ ಆಗಿ ಅವರು ಅನುಭವ ಇಲ್ಲದೆ ಇರ್ತಕ್ಕಂಥ ಅಧಿಕಾರಿಗಳಿಗೆ ಪ್ರಾಕ್ಟಿಕಲ್ ಆಗಿ ಅನುಭವ ಇಲ್ಲದೆ ಇರೋದ್ರಿಂದ ಈ ಸಮಸ್ಯೆಗಳಾಯ್ತು ಬಿಟ್ಟರೆ ಬೇರೆ ಏನು ಸಮಸ್ಯೆಗಳು ಅಲ್ಲ. ನಾನು ಅನೇಕ ಜನರನ್ನ ನಾನು ಅಲ್ಲಿ ಸಂಪರ್ಕ ಮಾಡಿದವಾಗ ನಮಗೆ ಕಾಮಗಾರಿಗಳ ಬಗ್ಗೆ ನಮ್ದು ಅದು ಇನ್ನೊಂದ್ರ ಬಗ್ಗೆ ನಮ್ದು ಆಕ್ಷೇಪಣೆಗಳಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಖಾಲಿ ಆ ನೀರಿನ ವ್ಯವಸ್ಥೆಗೆ ಬಗ್ಗೆ ಬಿಟ್ಟರೆ ಬೇರೆ ಯಾವುದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಇಲ್ಲ. ಇವತ್ತು ಅಲ್ಲಿ ತೊಂದರೆ ಆದ್ರೆ ಮುಂದಿನ ನಮ್ಮ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ, ಮುಂದಿನ ಜನಾಂಗಗಳಿಗೆ ಇದರಿಂದ ಸಮಸ್ಯೆ ಆಗ್ತದೆ ಅಂತಕ್ಕಂಥ ಮಾತುಗಳ ಬಿಟ್ಟರೆ ಬೇರೆ ಯಾವುದೇ ಮಾತುಗಳು ಅಲ್ಲಿ ಇಲ್ಲ. ಆದ್ರಿಂದ ಇದನ್ನ ನಾವೆಲ್ಲರೂ ಇವತ್ತು ಒಟ್ಟಾಗಿ, ಯಾಕಂದ್ರೆ ಒಂದು ಕಡೆಯಿಂದ ಸಾಲ್ವ್ ಆಗ್ಬೇಕಿದ್ರೆ, ಯಾಕಂದ್ರೆ ಈ ಜಟಿಲವಾಗಿರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸುವ ರೀತಿಯಲ್ಲಿ ಇವತ್ತು ನಾವೆಲ್ಲ ಒಟ್ಟಾಗ್ಲೇಬೇಕು. ಯಾಕಂದ್ರೆ ಅದು ಬಗೆಹರಿಬೇಕು. ಅದನ್ನ ಯಾವುದೋ ಒಂದು ರಾಜಕೀಯ ಕಾರಣಗಳಿಗಾಗಿ ಇನ್ನೊಂದು ಕಾರಣಗಳಿಗಾಗಿ ಅದು ನಾವು ಅದು ನಿಲ್ಲಬಾರ್ದು. ನಾವೆಲ್ಲ ಒಟ್ಟಾಗಿ ಏನ್ ಮಾಡ್ಬೇಕಂದ್ರೆ ಏನು ಇವತ್ತು ಸಮಸ್ಯೆ ಇದೆ, ಆ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಹಿರಿಯರು ಕೂತು ಸಮಸ್ಯೆಗಳನ್ನು ಬಗೆಹರಿಸಿ ಅಲ್ಲಿ ಇವತ್ತು ಏನು ನೀರಿನ ಜಾಕ್ವೆಲ್ ಪಾಯಿಂಟ್ ಏನಿದೆ ಅಲ್ಲಿಂದ ನೀರನ್ನ ಯಾವ ರೀತಿಯಾಗಿ ಇವತ್ತು ಅಲ್ಲಿಗೆ ನಮ್ಮ ರೈತರಿಗೆ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಒಂದು ಚಿಂತನೆಯನ್ನ ಇವತ್ತು ಮಾಡಬೇಕಾಗಿದೆ. ಆದ್ರಿಂದ ಖಂಡಿತವಾಗಿ ಈ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಖಂಡಿತವಾಗಿ ರೈತರ ಪರವಾಗಿ ನಾವಿದ್ದೇವೆ ನಿಮ್ಮೊಟ್ಟಿಗೆ. ಯಾಕಂದ್ರೆ ನಿಮ್ಮ ವಿಚಾರಗಳ ಬಗ್ಗೆ ನಾವು ಏನು ಇವತ್ತು ಪ್ರಕಾಶ್ ಚಂದ್ರ ಶೆಟ್ಟಿ ಅವರು, ಅದೇ ರೀತಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಜಯಂತಿ ಎನ್ ಅವರ ಮತ್ತೆ ಅನೇಕ ಹಿರಿಯರಿದ್ದಾರೆ ಅಲ್ಲಿ, ಉದಯ್ ಕುಮಾರ್ ಶೆಟ್ಟರು, ರೈತ ಸಂಘದ ಅಧ್ಯಕ್ಷರು, ಅನೇಕ ಜನ ಇದ್ದಾರೆ. ಹಾಗೆ ಕಂಡ್ರೆ ಖಂಡಿತವಾಗಿ ಈ ಒಂದು ಪ್ರಾಬ್ಲಮ್ ಅನ್ನ ನೀವು ಬಹಳ ವರ್ಷ ಬಹಳ ದಿವಸಗಳಿಂದ, ಯಾಕಂದ್ರೆ ಒಂದು ಜನರ ಪರವಾಗಿ ತಾವೇನು ಇವತ್ತು ನಿಜವಾಗಿ ಈ ಯೋಜನೆಯನ್ನ ನಾವು ಬಳಸ್ಕೊಳ್ಬೇಕಾಗಿದೆ, ಅದಕ್ಕೆ ಒಳ್ಳೇದಕ್ಕೆ ಬಳಸ್ಕೊಳ್ಬೇಕಾಗಿದೆ. ಆದ್ರಿಂದ ಈ ಒಂದು ಯೋಜನೆಯನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಗುತ್ತಿಗೆದಾರರ ಹತ್ರ ಮಾತಾಡಿ ಅತಿ ಶೀಘ್ರದಲ್ಲೇ ಈ ಸಮಸ್ಯೆಯನ್ನ ರೈತರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಅದು ಬಗೆಹರಿಬೇಕು. ನಾವು ನಿಮ್ಮೊಂದಿಗಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್ ಕರ್ನಾಟಕ.
ಆಮೇಲೆ ಏನು ಸಣ್ಣ ನೀರಾವರಿ ಅಧಿಕಾರಿಗಳಿಗೆ ಒಂದೊಂದು ರೂಪಾಯಿಯಿಂದ ನಿಧಿ ಸಂಗ್ರಹ ಮಾಡ್ತಿದ್ದೇವೆ. ಆ ನಿಧಿಯನ್ನು ಕೂಡ ನಿಮ್ಮ ಮೂಲಕ ಅವರಿಗೆ ತಪ್ಪಿರಬಹುದು, ಆದ್ರೂ ಕೂಡ ನಾವು ಸಾಂಕೇತಿಕವಾಗಿ ಕೊಡ್ತಾ ಇದ್ದೇವೆ. ದಯಮಾಡಿ ಸ್ವೀಕರಿಸಬೇಕು. ಈಗ ಮನವಿಯನ್ನು ನಮ್ಮ ಅಧ್ಯಕ್ಷರು ನಾವು ಓದಿದ್ದೇವೆ.
ಎಲ್ರಿಗೂ.